ಅಚ್ಚಲು ಬೆಟ್ಟದ ಮೇಲೆ ಬಸವೇಶ್ವರನ ಸನ್ನಿಧಿಯಲ್ಲಿ ಶ್ರೀ ಮುನೇಶ್ವರ ಆಲದ ಮರ ಅಲ್ಲಿದೆ. ಮುನೇಶ್ವರನ ಗುಡಿಯಾಗಿ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ತುಂಬ ಅದ್ಭುತವಾದ ಸ್ಥಳ, ಪ್ರೇಕ್ಷಣೀಯ ಸ್ಥಳ. ಎಷ್ಟೋ ಕಷ್ಟಪಟ್ಟು ನಾವು ಇಲ್ಲಿ ತನಕ ಬಂದಿದ್ದೀವಿ. ಇದೆಲ್ಲ ನೋಡುವಂಥ ಸೌಭಾಗ್ಯ ಈ ವಯಸ್ಸಿನಲ್ಲಿ, ಆಮೇಲೆ ಈ ಸಂದರ್ಭದಲ್ಲಿ, ಈ ಜೀವಮಾನದಲ್ಲಿ ನಮಗೆ ತೋರಿಸಿರೋದಕ್ಕೆ ಭಗವಂತ ನಿನಗೆ ಧನ್ಯವಾದಗಳು ತಂದೆಯೇ. ಯಾಕೆ ಅಂದರೆ ನಾವು ಇಷ್ಟು 64ನೇ ವರ್ಷ ತುಂಬಿ 65ನೇ ವರ್ಷದಲ್ಲಿ ನೀವು ತೋರಿಸ್ತಾ ಇದೀಯ ಅಂದರೆ, ನಮ್ಮ ಜೊತೇಲಿ ಬಂದಿರೋ ನಮ್ಮ ಶಿವಣ್ಣ ಅನ್ನೋರಿಗೆ ಅವ್ರಿಗೊಂದು 70-80 ಆಗದೆ, ಅವ್ರಿಗೂ ಈ ಸಂದರ್ಭ ಇಲ್ಲಿ ತನಕ ನೋಡದೇ ಇರುವಂಥ ಸ್ಥಳನ ನೀನು ತೋರಿಸಿದೀಯ ಅಂದರೆ, ನಾವು ಕೊನೆಗಾಲದಲ್ಲಿ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಿಬಿಟ್ಟೇ ಹೋಗ್ಬೇಕು ತಂದೆಯೇ. ನೀನಂತೂ ನಮಗೆ ಕೈ ಬಿಟ್ಟರೆ ನಾವು ಇಲ್ಲವೇ ಇಲ್ಲ. ನಾವು ಮಾಡೇ ತೀರಬೇಕು, ನೀ ಕೊಡಲೇಬೇಕು. ಯಾಕೆ ಅಂದರೆ ಆ ಬಸಪ್ಪನ ಸನ್ನಿಧಿಗೆ ಬಂದು ನಾವು ಕೇಳ್ತಾ ಇದ್ದೀವಿ. ಇಲ್ಲಿ ನಮ್ಮದು ಉಡಾಪೆ ಮಾತೇನಲ್ಲ, ಅದು ಪ್ರವಾಸಿ ಸ್ಥಳ ಆಗಬೇಕು, ಅಲ್ಲಿ ಅಭಿವೃದ್ಧಿ ಆಗಬೇಕು, ಜನಗಳು ತುಂಬ ಜನಗಳಿಗೆ ಅನುಕೂಲ ಆಗಬೇಕು. ಆ ಊರು, ಆ ಮಟ್ಟ ಎಲ್ಲ ಪ್ರೇಕ್ಷಣೀಯ ಸ್ಥಳ ಆಗಿ ಆ ಊರುಗಳು ಅಭಿವೃದ್ಧಿ ಆಗಲಿ, ಈ ಕಳ್ಳ, ಮೋಸ, ವಂಚನೆ, ದರೋಡೆ ಎಲ್ಲ ನಿಲ್ಲಿ ಅಂತ ತನ್ನಲ್ಲಿ ಭಕ್ತಿಯಿಂದ ಬೇಡ್ಕೊತಾ ಇದ್ದೀನಿ ತಂದೆಯೇ.